ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡ್ತಾ ಹೋಯ್ತು ಅಂತಂದರೆ ಯಾವುದೇ ರೀತಿ ನಿಮಗೆ ವಿಡಿಯೋ ಅರ್ಥ ಆಗಲ್ಲ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ನಿಮಗೆ ಟೈಲರಿಂಗಿಂದ ಅಂದರೆ ಟೈಲರಿಂಗ್ ಮಾಡೋದ್ರಿಂದ ಕೆಲವು ಸಮಸ್ಯೆಗಳು ಉಂಟಾಗ್ತಾ ಇರ್ತವೆ, ಕೆಲವು ಆರೋಗ್ಯ ಸಮಸ್ಯೆಗಳು ಉಂಟಾಗ್ತಾ ಇರ್ತವೆ. ಇಂಥವುಗಳಿಗೆ ಮನೆ ಮದ್ದುಗಳು ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಅಂತ ಅಂದರೆ ನಮಗೆ ನಾವು ಟೈಲರಿಂಗ್ ಯಾವಾಗಲೂ ಕೂಡ ನಾವು ಬ್ಲೌಸು ಸ್ಟಿಚ್ ಮಾಡ್ತಾ ಇರೋದ್ರಿಂದ ನಮಗೆ ಕೆಲವು ರೋಗ ಅಂದರೆ ಕೆಲವು ಮೈನರ್ ಥರ ಪ್ರಾಬ್ಲಮ್ಗಳು ಉಂಟಾಗ್ತಾ ಇರ್ತವೆ, ಆರೋಗ್ಯ ಸಮಸ್ಯೆ ಉಂಟಾಗ್ತಾ ಇರ್ತವೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಹೋಗಿ ನಾವು ಹಾಸ್ಪಿಟಲ್ಗೆ ಹೋಗಿ ನಾವು ಅದನ್ನು ಹುಷಾರು ಮಾಡ್ಕೊಳ್ಳೋಕ್ಕೆ ತುಂಬ ಅಮೌಂಟ್ ಬೇಕಾಗುತ್ತೆ. ಅದ್ರ ಬದಲು ನಮ್ಮ ಮನೇಲೇ ಇರುವಂಥ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ಕೂಡ ನಾವು ಆರೋಗ್ಯ ಸಮಸ್ಯೆನ ಕಾಪಾಡ್ಕೋಬೋದು ಅಂತ ಹೇಳ್ತಾ ಇದ್ದೀರಿ. ಮೊದಲನೇದಾಗಿ ಏನು ಬರುತ್ತೆ ಅಂತಂದರೆ, ಫಸ್ಟ್ ಆಫ್ ಆಲು ನಾವು ಪೀರಿಯಡ್ ಆಗ್ತಾ ಇರ್ತೀವಿ, ಮಂತ್ಲಿ ಮಂತ್ಲಿ ಪೀರಿಯಡ್ ಆಗ್ತಾ ಇರ್ತೀವಿ. ಏನಕ್ಕೆ ಅಂತಂದರೆ ಮಿಷಿನ್ ಮೇಲೆ ಕುತ್ಕೊಳ್ಳೋದು ತುಂಬ ಹೀಟು, ತುಂಬ ಚುರುಕಾಗಿರುತ್ತೆ. ಅದಕ್ಕೋಸ್ಕರ ನಾವು ಪೀರಿಯಡ್ ಆಗೋದು ಏರುಪೇರು ಆಗ್ತಾ ಇರುತ್ತೆ, ತುಂಬ ಹೊಟ್ಟೆ ನೋವು ಕೂಡ ಬರ್ತಾ ಇರುತ್ತೆ. ತುಂಬ ಇದು ಮಿಷಿನು ಹೀಟ ಅಂದರೆ ನಾವು ಬಟ್ಟೆ ಹೊಲಿಯೋದು ತುಂಬ ಹೀಟ್ ಆಗೋದ್ರಿಂದ ನಮ್ಗೆ ಏನಾಗುತ್ತೆ ಅಂದರೆ ತುಂಬ ಪೀರಿಯಡ್ ಟೈಮಲ್ಲಿ ಹೊಟ್ಟೆ ನೋವು ಬರುತ್ತಾ ಇರುತ್ತೆ. ಈ ಥರ ಹೊಟ್ಟೆ ನೋವು ಬರಬಾರ್ದು ಅಂದರೆ ನಾವು ಏನು ಮಾಡಬೇಕು ಅಂತಂದರೆ, ನಾವು ಯಾವಾಗಲೂ ಕೂಡ ನಾವು ಮಜ್ಜಿಗೆ ಕುಡಿತಾ ಇರಬೇಕು, ಎಳ್ನೀರು ಕುಡಿತಾ ಇರಬೇಕು, ಪಾನಕ ಕುಡಿತಾ ಇರಬೇಕು. ಈ ಥರ ತಂಪು ಪಾನೀಯಗಳನ್ನ ನಾವು ಸೇವಿಸ್ತಾ ಬಂತ ಅಂತಂದರೆ ನಮ್ಮ ಬಾಡೀಲಿ ಹೀಟ್ ಅಂಶ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವ್ರಿಗೆ ಬಿಸಿಲ ಮೇಲೆ ಕುತ್ಕೊಂತು ಅಂತಂದರೆ, ಜಾಸ್ತಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತು ಅಂತಂದರೆ ಉಷ್ಣಾಂಶ ಕಂಡುಬರುತ್ತೆ. ಇಂಥವೆಲ್ಲ ಇದು ಮಾಡ್ಕೋಬೇಕು ಅಂತಂದರೆ ನಾವು ತಲೆಗೆ ಹರಳೆಣ್ಣೆ ಕಾಯಿಸಿ ಹರಳೆಣ್ಣೆ ಹಚ್ಕೋಬೇಕಾಗುತ್ತೆ. ಹರಳೆಣ್ಣೆ ಹಚ್ತು ಅಂತಂದರೂ ಕೂಡ ತುಂಬ ಹೀಟು ಕಡಿಮೆ ಆಗುತ್ತೆ. ಮತ್ತು ನೀವು ಎಳ್ನೀರು ಕುಡೀರಿ. ಅಂದರೆ ಡೈಲಿ ಎಳ್ನೀರು ಕುಡಿತಾ ಹೋಯ್ತು ಅಂದರೆ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ, ಅದು ಕೂಡ ಶೀತ ಆ ಥರ ಆಗುತ್ತೆ. ಅದ್ರ ಬದಲು ನೀವು ಡೈಲಿ ಎಳ್ನೀರು ಅಂತ ಬೇಡ, 2 ದಿನಕ್ಕೊಂದ್ಸಲ 3 ದಿನಕ್ಕೊಂದ್ಸಲ ಆ ಥರ ಎಳ್ನೀರು ಕುಡಿತಾ ಹೋಗಿ, ನಿಮಗೆ ಯಾವುದೇ ರೀತಿ ಹೊಟ್ಟೆ ನೋವು ಸಮಸ್ಯೆ ಬರೋಲ್ಲ. ಇದರಲ್ಲಿ ನೀವು ಮನೆ ಮದ್ದು ನಿಮ್ಮ ಜಮೀನಲ್ಲೇ ಎಳ್ನೀರು ತರಿಸ್ಕೊಂಡು ಕುಡಿಬೋದು. ಮತ್ತು ಬಂದುಬಿಟ್ಟು ಮನೇಲೇ ಮಜ್ಜಿಗೆ ಮಾಡ್ಕೊಂಡು ಕುಡೀರಿ ಅಥವಾ ಶರ್ಬತ್ ಮಾಡ್ಕೊಂಡು ಕುಡೀರಿ. ಈ ಥರ ಆಮೇಲೆ ಹರಳೆಣ್ಣೆ ಇರುತ್ತಲ್ಲ, ಹರಳೆಣ್ಣೆನ ಅಥವಾ ಕೊಬ್ಬರಿ ಎಣ್ಣೆ ಯಾವುದೇ ಎಣ್ಣೆ ಆದರೂ ಕೂಡ ಕಾಯಿಸಿ ತಲೆಗೆ ಹಚ್ಚೋದ್ರಿಂದ ನಿಮಗೆ ಯಾವುದೇ ರೀತಿ ಹೀಟ್ ಅಂಶ ಕಾಣಿಸ್ಕೊಳ್ಳಲ್ಲ, ಹೊಟ್ಟೆ ನೋವು ಕೂಡ ಬರಲ್ಲ. ಎರಡನೇದು ಅಂತ ಅಂದರೆ ನಾವು ಬೆನ್ನು ನೋವು ಬರುತ್ತೆ ನಮಗೆ. ಅಂದರೆ ಯಾವಾಗಲೂ ಸ್ಟ್ರೈಟ್ ಕೂತ್ಕೊಂಡು ಹೊಲಿಯೋದ್ರಿಂದ, ಕೈಯೆಲ್ಲ ಆಡಿಸ್ಕೊಂಡು ಕಾಲೆಲ್ಲ ಆಡಿಸ್ಕೊಂಡು ಹೊಲಿಯೋದ್ರಿಂದ ನಮ್ಗೆ ಏನು ಬರುತ್ತೆ ಅಂದರೆ ಕತ್ತೆಲ್ಲ ಇದು ಮಾಡ್ಕೊಂಡು ಹೊಲಿಯೋದ್ರಿಂದ ನಮಗೆ ಜಾಸ್ತಿ ಇದ್ರ ಹತ್ರ ಕುತ್ತಿಗೆ ಹತ್ರ ಪೇಯ್ನ್ ಬರುತ್ತೆ, ಕುತ್ತಿಗೆ ಹತ್ರ ಮತ್ತು ಈ ಬೆನ್ನಿನ ಹತ್ರ ಪೇಯ್ನ್ ಬರುತ್ತೆ. ಇಂಥ ಟೈಮಲ್ಲಿ ಏನು ಮಾಡಿ ಅಂತಂದರೆ ಮನೆ ಮದ್ದು ಹರಳೆಣ್ಣೆ ಇರುತ್ತೆ ಗೊತ್ತಾ, ಹರಳೆಣ್ಣೆನ ಕಾಯಿಸ್ಬಿಟ್ಟು ನೀಟಾಗಿ ಮಸಾಜ್ ಮಾಡಿಸ್ಕೊಳ್ಳಿ. ಮಸಾಜ್ ಮಾಡಿಸ್ಕೊಂತು ಅಂತಂದರೆ ನೀಟಾಗಿ ಬೆನ್ನು ನೋವು ಮಸಾಜ್ ಮಾಡಿಕೊಂಡು ಬಿಸಿನೀರಲ್ಲಿ ತೊಳೀತು ಅಂತಂದರೆ ನಿಮಗೆ ಬೆನ್ನು ಬರಲ್ಲ. ಇದ್ರ ಬದಲು ನಿಮ್ಗೆ ಬೆಟರ್ ಅಂತಂದರೆ ಒಂದು ಕುರ್ಚಿ, ಅದಕ್ಕೆ ಆದಂಥ ಒಂದು ಟೇಬಲ್, ಇವಾಗ ನಾವು ಕಂಪ್ಯೂಟರೆಲ್ಲ ಕಲಿಬೇಕು ಅಂದ್ರೆ ಅಲ್ಲೇ ಸಪ್ರೇಟ್ ಥರ ಚೇರ್ ಇರುತ್ತೆ ಅಲ್ವಾ, ಆ ಥರ ನೀವು ಕೂಡ ಚೇರು ಬೆನ್ನು ಸ್ವಲ್ಪ ಹಿಂಗೆ ಉಬ್ಬ ಬರೋ ಥರ ಚೇರ್ ಬಂದಿರುತ್ತೆ, ಈ ಶೇಪಲ್ಲಿ ಬೆನ್ನು ಸ್ಟ್ರೈಟ್ ಇರೋ ಥರ ಚೇರ್ ಇರುತ್ತೆ, ಆ ಥರ ಕುರ್ಚಿ ಬೇಕಾದ್ರೆ ಯೂಸ್ ಮಾಡ್ಬೋದು. ಆ ಥರ ನಾವು ಅದು 3000 4000 ಆಗುತ್ತೆ. ಆ ಥರ ತೊಗೊಳಕ್ಕಾಗಲ್ಲ ಅಂತಂದರೆ ನೀವೇನು ಮಾಡಿ ಅಂತಂದರೆ ನಾನು ಹೇಳ್ದಂಗೆ ಹರಳೆಣ್ಣೆ ಕಾಯಿಸ್ಬಿಟ್ಟು ನೀಟಾಗಿ ಮಸಾಜ್ ಮಾಡಿಕೊಂಡು ಬಿಸಿನೀರಲ್ಲಿ ತೊಳೀರಿ, ಬೆನ್ನೋವು ನಿವಾರಣೆ ಆಗುತ್ತೆ. ನೆಕ್ಸ್ಟು ನಾವು ಪೆಡಲ್ನ ಒತ್ತೋದ್ರಿಂದ ಫೂಟ್ ಅಂತ ಇರುತ್ತಲ್ಲ, ಕೆಳಗಡೆ ನಾವು ಮಿಷಿನಲ್ಲಿ ಫೂಟಿ ಒತ್ತುತ್ತಾ ಇರ್ತೀವಲ್ಲ ಇದು, ಅದರಿಂದ ನಾವು ಜಾಸ್ತಿ ಒತ್ತೋದ್ರಿಂದ ದಿನಕ್ಕೆ ನಾವು 7-8 ಬ್ಲೌಸು, 4-5 ಬ್ಲೌಸ್ ಹೊಲಿಯೋದ್ರಿಂದ, ಅಥವಾ ಕೆಲವರಿಗೆ 1-2 ಬ್ಲೌಸ್ ಹೊಲಿತು ಅಂತ ಕೂಡ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಯಾವುದು ಪಾದ ತುಂಬ ಉರಿತಾ ಇರುತ್ತೆ, ತುಂಬ ನೋವು ಬರ್ತಾ ಇರುತ್ತೆ. ಆವಾಗ ಏನು ಮಾಡಿ ಅಂತಂದರೆ ಅದಕ್ಕೆ ಎಕ್ಕದೆಲೆ ಬರುತ್ತೆ ಗೊತ್ತಾ, ನೀವು ವೈಟ್ ಎಕ್ಕದೆಲೆ ಹಾಕಬೇಡಿ, ರೆಡ್ ಕಲರ್ ಎಕ್ಕದೆಲೆ ಬರುತ್ತಲ್ವ, ಅದನ್ನು ತಂದು ಸಂಜೆ ಟೈಮು ಪಾದಕ್ಕೆ ಇಟ್ಟು ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಪಾದಕ್ಕೆ ಇಡಿ, ನಿಮಗೆ ಉರಿ ಎಲ್ಲ ಕಡಿಮೆ ಆಗುತ್ತೆ. ಅದು ಇಲ್ಲ ಅಂತಂದರೆ ನೀವೇನು ಮಾಡಿ ಅಂತಂದರೆ ಸ್ವಲ್ಪ ನೀರಿಗೆ ಅಂತಂದರೆ ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಸ್ವಲ್ಪ ಅರಳುಪ್ಪು ಇಟ್ಬಿಟ್ಟು ಕಾಲನ್ನ ಅದ್ರೊಳಗೆ ಇಡ್ತು ಅಂತಂದರೆ ನಿಮ್ಗೆ ಇಮ್ಡಿ ಪೇಯ್ನ್ ಇರುತ್ತಲ್ವ, ಒತ್ತಿ ಅಂದರೆ ಪೆಡಲ್ ಒತ್ತಿ ಒತ್ತಿ ತುಂಬ ಪೇಯ್ನ್ ಇರುತ್ತಲ್ವ, ಇಮ್ಡಿ ಪೇಯ್ನ್ ಆಗಿರ್ಬೋದು, ಉರಿ ಆಗಿರ್ಬೋದು, ಇದೆಲ್ಲ ಕೂಡ ಕಡಿಮೆ ಆಗುತ್ತೆ. ಅದ್ರ ಬದಲು ಬೆಟರ್ ಮನೆ ಮದ್ದು ಎಕ್ಕದೆಲೆ ತಂದು ನಿಮ್ಮ ಕಾಲಿಗೆ ಇಡ್ತು ಅಂತಂದರೆ, ಸ್ವಲ್ಪ ಹರಳೆಣ್ಣೆ ಹಚ್ಬಿಟ್ಟು ಇಡ್ತು ಅಂತಂದರೆ ನಿಮ್ಮ ಕಾಲು ಉರಿ ಕಡಿಮೆ ಆಗುತ್ತೆ. ಈ ಮೂರು ಸಮಸ್ಯೆಗಳು ಜಾಸ್ತಿ ಕಂಡುಬರೋದು ಅಂತಂದರೆ ಪಾದ ನೋವು ಬರುತ್ತೆ, ಪಾದ ಊದ್ಕೊಳ್ಳುತ್ತೆ, ಮತ್ತು ಬೆನ್ನು ನೋವು ಬರ್ತಾ ಇರುತ್ತೆ, ಮತ್ತು ಪೀರಿಯಡ್ ಆದಾಗ ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಮತ್ತು ಮುಖದಲ್ಲಿ ಕೆಲವ್ರಿಗೆ ಗುಳ್ಳೆ ಆಗ್ತಾ ಇರುತ್ತೆ. ಅಂದರೆ ಇದು ತುಂಬ ಹೀಟ್ ಆಗಿರೋದ್ರಿಂದ ಮುಖದಲ್ಲೆಲ್ಲ ಫೇಸಲ್ಲೆಲ್ಲ ಗುಳ್ಳೆ ಆಗ್ತಾ ಇರುತ್ತೆ. ಇಂಥವ್ರು ಏನು ಮಾಡಿ ಅಂತಂದರೆ ಕಡಲೆ ಹಿಟ್ಟಲ್ಲಿ ಮುಖ ತೊಳೀರಿ. ಜಾಸ್ತಿ ಅಂತಂದರೆ ಆಯಿಲ್ ಸ್ಕಿನ್ ಇರೋರು ಮಿಷಿನ್ ಮೇಲೆ ಕುತ್ಕೊಂತು ಅಂತಂದರೆ ಜಾಸ್ತಿ ಪಿಂಪಲ್ಸ್ಗಳು ಬರ್ತಾ ಇರುತ್ತೆ, ಅದು ಬ್ಲ್ಯಾಕ್ ಕಲರ್ ಉಳ್ಕೊಳ್ತಾ ಇರುತ್ತೆ. ಅದಕ್ಕೆ ನೀವು ಯಾವಾಗಲೂ ಯಾವ ಬೇರೆ ಬೇರೆ ಥರ ಸೋಪ್ ಯೂಸ್ ಮಾಡಬಾರ್ದು, ಒಂದೇ ಥರ ಸೋಪ್ ಯೂಸ್ ಮಾಡಬೇಕು. ನೀವು ರೆಗ್ಯುಲರಾಗಿ ಯಾವುದು ಯೂಸ್ ಮಾಡ್ತೀರಾ ಅದು. ಮತ್ತು ಕಡಲೆ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡೋದ್ರಿಂದ ನಿಮಗೆ ಗುಳ್ಳೆಗಳು ಜಾಸ್ತಿ ಬರಲ್ಲ, ಬಂದರೂ ಕೂಡ ಬೇಗ ಕೂಡ ಕಲೆಗಳು ಕೂಡ ಉಳ್ಕೊಳ್ಳಲ್ಲ, ಹೊರಟೋಗುತ್ತೆ. ಮತ್ತು ಇನ್ನೊಂದು ಅಂತಂದರೆ ಸಣ್ಣ ಆಗ್ತಾರೆ, ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಅದು ಹೀಟು ಸಣ್ಣ ಆಗ್ಬಿಡ್ತೀವಿ, ಈಗಲೇ ಸಣ್ಣ ಇದ್ದೀವಿ, ಸಣ್ಣ ಆಗ್ತಾರೆ ಸಣ್ಣ ಆಗ್ತಾರೆ ಅಂತ ಹೇಳ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಅಂತಂದರೆ ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ. ನೀವು ಸಣ್ಣ ಆಗ್ತೀವಿ ಅನ್ನೋ ಭಯ ಇತ್ತು ಅಂತಂದರೆ ಏನು ಮಾಡಿ ಅಂತಂದರೆ ಡೈಲಿ ನೈಟು ಮಿಷಿನ್ ಮೇಲೆ ಕೂತಿ ಎದ್ದಾದಮೇಲೆ ಹೀಟ್ಗೋಸ್ಕರ ಆಗ್ತಾರೆ, ಡೈಲಿ ನೈಟ್ ಮಜ್ಜಿಗೆ ಕುಡೀರಿ. ತುಂಬ ಹೀಟ್ ಆಗಿರೋದ್ರೆ ಸಣ್ಣ ಆಗ್ತೀನಿ ಅಂತೀರ, ಮಜ್ಜಿಗೆ ಕುಡೀರಿ. ಡೈಲಿ ನೈಟು ಮಲ್ಗೋಕ್ಕೂ ಮುಂಚೆ ಮಜ್ಜಿಗೆ ಕುಡೀರಿ, ಒಂದು ಲೋಟ ಹಾಲು ಕುಡೀರಿ, ಪಚ್ಚಬಾಳೆಹಣ್ಣು ಬರುತ್ತಲ್ಲ ಅದನ್ನು ತಿನ್ನಿ ಡೈಲಿ ಎರಡೆರಡು. ನೀವು ಯಾವುದೇ ರೀತಿ ಸಣ್ಣ ಆಗಲ್ಲ, ಅದು ಸುಮ್ಮನೆ ದಪ್ಪನೇ ಆಗ್ತಿರೋ ಹೊರತು ಹಾಲು ಮತ್ತು ಪಚ್ಚಬಾಳೆಹಣ್ಣು ಹಾಲು ಕುಡಿದು ಪಚ್ಚಬಾಳೆಹಣ್ಣು ತಿನ್ನೋದ್ರಿಂದ ದಪ್ಪ ಆಗ್ತಿರೋ ಹೊರತು ಯಾವುದೇ ರೀತಿ ಸಣ್ಣ ಆಗಲ್ಲ. ನೀವು ಕೂಡ ಈ ರೀತಿ ಯಾವ್ದಾದ್ರು ಪ್ರಾಬ್ಲಮ್ ಬಂತು ಅಂದರೆ ಈ ರೀತಿ ಮನೆ ಮದ್ದುಗಳನ್ನ ಯೂಸ್ ಮಾಡ್ಕೋಬೋದು. ಯಾಕಂದರೆ ನೀವು ಯಾವಾಗಲೂ ಡೈಲಿ ಹಾಲು ತೊಗೋತಾ ಇರ್ತೀರ, ಅದರಲ್ಲೇ ಮೊಸರು ಮಾಡ್ತೀರ, ಅದು ಮಜ್ಜಿಗೆ ಮಾಡಿಕೊಂಡು ಕುಡ್ಕೊಳ್ಳಿ. ಇಲ್ಲ ಅಂತಂದರೆ ಯಾವುದೇ ರೀತಿ ಸಣ್ಣ ಆಗಲ್ಲ. ಅಯ್ಯೋ ನಮ್ಗೆ ಆಗಲ್ಲ, ನಾವು ತುಂಬ ಸಣ್ಣ ಆಗ್ಬಿಡ್ತೀವಿ ಮಿಷಿನ್ ಮೇಲೆ ಕೂತ್ಕೋತಾರೆ, ಏನೂ ಇಲ್ಲ, ನಾವು ದಪ್ಪ ಇದ್ದೀವಿ, ನಾವು ಇದ್ದಂಗೆ ಇದ್ದೀವಿ. ನಾವು ಮೊದಲು 10 ವರ್ಷದಿಂದ ಹೊಲಿತಾ ಇದ್ದೀನಿ, 10 ವರ್ಷದಿಂದನೂ ಕೂಡ ನಾನು ಸಣ್ಣ ಇದ್ದೆ, ಮೊದಲು ಸಣ್ಣ ಇದ್ದಾಗಲೂ ಹೊಲಿತಾ ಇದ್ದೆ. ಬಟ್ ನಾನು ಯಾವುದೇ ರೀತಿ ಸಣ್ಣನೂ ಆಗಲಿಲ್ಲ, ದಪ್ಪನೂ ಆಗಲಿಲ್ಲ. ಇವಾಗ ನಾನು ಮ್ಯಾರೇಜ್ ಆದಮೇಲೆ ದಪ್ಪ ಆಗಿರೋದು. ಅದು ಬೇರೆ ವಿಷಯಗಳಿಗೆ ಅಂದರೆ ನಮ್ಮ ಪರ್ಸ್ನಲ್ ರೀಸನ್ಸ್ಗಳಿಗೆ ಆ ಥರ ಇದ್ದೀವಿ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ನಮಗೆ ಮಿಷಿನಿಂದ ಯಾವುದೇ ರೀತಿ ಪ್ರಾಬ್ಲಮ್ಮು ಕೂಡ ಆಗಿಲ್ಲ. ನನಗೆ ಹೊಟ್ಟೆ ಅಂದರೆ ಕೆಲವ್ರಿಗೆ ಬರ್ತಾ ಇರುತ್ತೆ ಅನ್ನೋದೊಂದು ಕಾರಣಕ್ಕೂ ಹೇಳ್ತಾ ಇದ್ದೀನಿ. ನಾನು ಮಿಷಿನ್ ಮೇಲೆ ಕೂತ್ಕೊಳ್ಳೋದ್ರಿಂದ ನನಗೆ ಹೊಟ್ಟೆ ನೋವು ಬಂದಿಲ್ಲ, ಬಟ್ ಬೆನ್ನು ನೋವು ಕುತ್ತಿಗೆ ನೋವು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಹರಳೆಣ್ಣೆ ಮಸಾಜ್ ಮಾಡಿಕೊಂಡು ಬಿಸಿನೀರಲ್ಲಿ ತೊಳಿತಾ ಇರ್ತೀವಿ. ನೀವು ಬಿಸಿನೀರು ಎಷ್ಟು ಯೂಸ್ ಮಾಡ್ತೀರಾ ಅಷ್ಟು ಒಳ್ಳೆಯದು, ಹರಳೆಣ್ಣೆ ಎಷ್ಟು ಯೂಸ್ ಮಾಡ್ತೀರಾ ಅಷ್ಟು ಕೂಡ ಒಳ್ಳೆಯದು.
ಯಾಕಂದರೆ ನಮಗೆ ಏನೇ ಹಿಂದಿನ ಕಾಲದಲ್ಲಿ ಏನೇ ಪೇನ್ ಆಯಿತು ಅಂತಂದರೂ ಕೂಡ ಹರಳೆಣ್ಣೆನೇ ಯೂಸ್ ಮಾಡ್ತಾಯಿದ್ದು. ಕಾಲು ಪೇನ್ ಆಯಿತು ಅಂದರೂ ಕಾಲ್ಗೂ ಹರಳೆಣ್ಣೆ ಮಸಾಜ್ ಮಾಡ್ತಾಯಿದ್ರು. ಇವಾಗಲೂ ಕೂಡ ನನ್ನ ಮಗನಿಗೆ ಕಾಲು ಪೇನ್ ಆಯಿತು ಅಂದ್ರೆ ನಾನು ಹರಳೆಣ್ಣೆ ಮಸಾಜೇ ಮಾಡೋದು. ಬಿಸಿನೀರಲ್ಲೇ ತೊಳೆದೋ ಥರ ಇದು ಮಾಡ್ಕೊಳ್ಳಿ. ಈ ಥರ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಬಂತು ಅಂತ ಅನ್ನೋದಾದರೆ ನೀವು ಈ ಥರ ಅಂದರೆ ಟೈಲರಿಂಗಿಂದ ಬಂದೇ ಬರುತ್ತೆ. ಕತ್ತು ನೋವು, ಹೊಟ್ಟೆ ನೋವು, ಕೈ ನೋವು, ಪ್ರತಿಯೊಂದು ಸಮಸ್ಯೆ ಕೂಡ ಬಂದೇ ಬರುತ್ತೆ. ಈ ಥರ ಬಂತು ಅಂತಂದರೆ ನೀವು ಈ ರೀತಿ ಸಿಂಪಲ್ ಸಿಂಪಲ್ ಟ್ರಿಕ್ಗಳನ್ನ ಯೂಸ್ ಮಾಡ್ಕೊತ ಹೋಯ್ತಾರೆ. ಅಯ್ಯೋ ಬಿಡು ಮಾಡಿದ್ರಾಯ್ತು ಅಂತ ನೀವು ಅದನ್ನ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ನೀವು ಈ ಥರ ತಂಪು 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 ಪಾನೀಯಗಳನ್ನ ಸೇವನೆ ಮಾಡಿಕೊಂಡು, ಹರಳೆಣ್ಣೆ ಯೂಸ್ ಮಾಡಿಕೊಂಡು, ಈ ಥರ ಯೂಸ್ ಮಾಡ್ಕೊತ ಹೋಯ್ತು ಅಂತಂದರೆ ನಿಮ್ಗೆ ಯಾವುದೇ ರೀತಿ ಜಾಸ್ತಿ ಏನು ಬರಲ್ಲ. ಅಂದರೆ ನೀವು ಯಾವುದೇ ನೆಗ್ಲೆಕ್ಟ್ ಮಾಡ್ಕೊ ಹೋಯ್ತು ಅಂತಂದರೆ ಒಂದೇ ಸಲ ಜಾಸ್ತಿ ಆಗುತ್ತೆ, ನೀವು ಹಾಸ್ಪಿಟ್ಲಿಗೂ ಕೂಡ ತೋರಿಸೋ ಅವಶ್ಯಕತೆ ಬಂದೇ ಬರುತ್ತೆ. ಬಟ್ ಈ ಥರ ನೀವು ಕೆಲವು ನಿಮಗೆ ಗೊತ್ತಿರೋಂಥ ಟ್ರಿಕ್ಸ್ಗಳನ್ನ, ಈ ಥರ ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ತಾ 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 ಹೋಯ್ತು ಅಂತಂದರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಮತ್ತು ಕೆಲವು ಫ್ರೂಟ್ಸ್ಗಳು ಕೂಡ ನೀವು ತಿನ್ನಬೇಕಾಗುತ್ತೆ. ದ್ರಾಕ್ಷಿ ಹಣ್ಣಾಗಿರ್ಬೋದು, ಕಿತ್ತಳೆ ಹಣ್ಣಾಗಿರ್ಬೋದು, ದಾಳಿಂಬೆ ಹಣ್ಣಾಗಿರ್ಬೋದು, ಈ ರೀತಿ ನೀರಿನಾಂಶ ಇರೋಂಥ ಫ್ರೂಟ್ಸ್ಗಳನ್ನ ತಿನ್ನಿ. ಬಾಳೆಹಣ್ಣಾಗಿರ್ಬೋದು, ಈ ಥರ ಸೇಬು ಅವೆಲ್ಲ ಏನು ಫ್ರೂಟ್ಸ್ ಅವೆಲ್ಲ ಬೇಡ. ನೀರಿನಾಂಶ ಇರೋಂಥ ಫ್ರೂಟ್ಸ್ಗಳು ತಿನ್ನಿ. ಕಿತ್ತಳೆ ಹಣ್ಣು, ದಾಳಿಂಬೆ ಹಣ್ಣು, ಮತ್ತು ಮೂಸಂಬಿ ಹಣ್ಣು, ದ್ರಾಕ್ಷಿ, ಈ ಥರ ಫ್ರೂಟ್ಸ್ಗಳನ್ನ ತಿನ್ನಿ. ನೀರಿನಾಂಶ ಇರೋ ಕಲ್ಲಂಗಡಿ ಹಣ್ಣು, ಈ ಥರ ಫ್ರೂಟ್ಸ್ಗಳನ್ನ ತಿನ್ನಿ. ಯಾಕಂದರೆ ನೀರಿನಾಂಶ ಇರೋಂಥ ಫ್ರೂಟ್ಸ್ಗಳು ತಿಂತು ಅಂತಂದರೆ ನಮ್ಮ ಬಾಡಿಗೆ ನೀರಿನಾಂಶ ಸೇರಿತು ಅಂತಂದರೆ ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗೋಲ್ಲ ಅಂತ ಹೇಳ್ಬೋದು ಮಿಷಿನಿಂದ. ನೀವು ಕೂಡ ಅಂತಂದರೆ ಈ ಥರ ರೀತಿ ಯಾರು ಬರ್ತಾಯಿದ್ರೆ, ಯಾರಿಗಾರು ಗೊತ್ತಿಲ್ಲ ನಾವು ಟೈಲರಿಂಗ್ ಮಾಡ್ತಾಯಿದ್ದೀವಿ, ಈ ಥರ ಟ್ರಿಕ್ಸ್ ಗೊತ್ತಿಲ್ಲ ಅಂತಂದರೆ ಯೂಸ್ ಮಾಡಿ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನಾನು ಕೂಡ ಈ ಥರ ಪ್ರಾಬ್ಲಮ್ಸ್ ಆದಾಗ ನಾನು ಖಂಡಿತ ಯೂಸ್ ಮಾಡ್ತಾ ಇರ್ತೀನಿ. ನಾನು ಕೂಡ ನನಗೆ ಹೊಟ್ಟೆ ನೋವು ಬರಬಾರ್ದು ಅಂತ ಎಳ್ನೀರು ಕುಡಿತೀನಿ, ಮಜ್ಜಿಗೆ ಕುಡಿತೀನಿ. ಅಂದರೆ ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಒಂದು 2 ದಿನ 3 ದಿನ ಬಿಟ್ಟು ಬಿಟ್ಟು ನಾವು ಕುಡಿತಾ ಇರ್ತೀವಿ. ಯಾಕಂದರೆ ರೆಗ್ಯುಲರಾಗಿ ಯೂಸ್ ಮಾಡ್ತಾ ಅಂದರೆ ಕೆಲವ್ರಿಗೆ ಶೀತ ಆಗುತ್ತೆ, ಕೆಲವ್ರಿಗೆ ಕೆಮ್ಮಾಗುತ್ತೆ, ಅವ್ರ ಬಾಡಿಗೆ ಅಡ್ಜಸ್ಟ್ ಆಗಲ್ಲ. ಅದಕ್ಕೋಸ್ಕರ ಆ ಥರ ಒಂದು 2-3 ದಿನ ಬಿಟ್ಟು ಬಿಟ್ಟು ನೀವು ಕೂಡ ಯೂಸ್ ಮಾಡ್ಬೋದು. ಈ ಕೆಲವು ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ತಾ ಹೋಯ್ತು ಅಂತಂದರೆ ನಿಮಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ಈ ಟ್ರಿಕ್ಸ್ ಯೂಸ್ ಮಾಡಿ ನಿಮ್ಮ ಕಮೆಂಟ್ಸ್ ತಿಳಿಸಿ. ನಿಮ್ಗೆ ಯಾವ್ದಾದ್ರು ಹೊಸದ್ರ ಟ್ರಿಕ್ಸ್ ಬಗ್ಗೆ ಗೊತ್ತು, ಈ ಥರ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಗೊತ್ತು ಅಂತಂದರೆ ಅದನ್ನು ಕೂಡ ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಯಾರಾದರೂ ನಿಮ್ಮ ಫ್ರೆಂಡ್ಸ್ ಟೈಲರಿಂಗ್ ಇದೆ ಅವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಕಮೆಂಟ್ಸ್ನ ತಿಳಿಸಿ ಅಂತ ಕೇಳ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.